ಆಯ್ತಾಯ್ತು.
ಅಣ್ಣ, ರ್ಯಾಪಿಡೋ ಬುಕ್ ಮಾಡಿದ್ರಾ?
ಹ್ಮ್ ಅಣ್ಣ, ಬುಕ್ ಮಾಡಿದ್ದೆ.
ಮತ್ ಮಕ ಏನ್ ನೋಡ್ತಾ ಇದೀರಾ? ಬಂದ್ ಕೂತ್ಕೊಳ್ರಿ.
ಯಾಕಣ ಹಂಗೆ ಹೇಳ್ತಿದ್ಯಾ? ಒಂದ್ ಸ್ವಲ್ಪ ಪ್ರೀತಿಯಿಂದ ಹೇಳಣ.
ನನ್ ಮುದ್ದು ಮರಿ, ನನ್ ಜಾಣ ಮರಿ, ನನ್ ಬಂಗಾರ, ಈಗಾದ್ರೂ ಹೋಗೋಣವಾ?
ಆಯ್ತು.
ಲೋ ಮಗ, ಲೋ ಮಗ,
ಏನು ಮಗ?
ಹತ್ರ ಎರಡ್ ಚಾಯ್ಸ್ ಇದೆ. ಒಂದು 10 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ, ಇನ್ನೊಂದು ಎರಡ್ ಕೈನೂ ಸರಿ ಮಾಡ್ತೀನಿ. ಯಾವ್ದ್ ಬೇಕು?
ಹಾ, ಇವನು 10 ಲಕ್ಷ ಕೊಟ್ರೆ ಸ್ವಲ್ಪ ದಿನ ಇರುತ್ತೆ, ಖರ್ಚಾಗ್ಬಿಡುತ್ತೆ. ಅದಕ್ಕೆ ನನ್ ಕೈ ಬೇರೆ ಕೆಲ್ಸ ಮಾಡಕ್ ಆಗಲ್ಲ, ಅದಕ್ಕೆ ಕೈನೇ ಕೇಳ್ಬಿಡ್ತೀನಿ. ಮಗ, ಕೈನ ಸರಿ ಮಾಡ್ಬಿಡು ಮಗ.
ಹೌದಾ?
ಇರೋ ಕೈನು ಮುರಿದಾಕ್ಬಿಟ್ಟಲ್ಲ ನಂದು.
ಓಕೆ ಚಿನ್ನ, ಬರ್ತೀನಿ.
ಚಿನ್ನನ? ನಿನಗ್ಯಾರು ಚಿನ್ನ? ನಿಬ್ಬ ನಿಬ್ಬಿ ಕಣೋ ನೀವು.
ನಿಬ್ಬ ನಿಬ್ಬಿನೋ ಚಿನ್ನನೋ, ನಾವು ಖುಷಿಯಾಗಿದ್ದೀವಿ. ನಿಂತರ ಸಿಂಗಲ್ ಇಲ್ಲ. ಹೇಳ್ ಚಿನ್ನ.
ಯಾರೋಣ ಗುಡಿಯಣ ನೋಡೋಣ.
ಅಣ್ಣ, ಐಫೋನ್ 15 ಇದೆಯಾ?
ಹ್ಞೂ ಇದೆ.
ಎರಡು ಕೊಡಿ, ಎರಡು. ಅಣ್ಣ, ಹಿಂಗ್ ಮುಚ್ತಾರೆ ಬಿಸ್ತಾರಲ್ಲ, ಫೋಲ್ಡ್ 7 ಇದೆಯಾ? ಅದು ಅಣ್ಣ, ಜಲ್ದಿ ಪಡತೈತಲ್ಲ, S25 ultra ಅದಿದ್ಯಾ? ವಿವೋದು ಯಾವ್ದೋ ಹೊಸ ಮಾಡಲ್ ಬಂದಿರುತ್ತಲ್ಲ, 60 70, ಅದು ಕೊಡಿ ಅಣ್ಣ.
ಯಾವ್ದೋ ದೊಡ್ಡ ಗಿರಾಕಿ ಎಲ್ಲ ಮೊಬೈಲ್ ತಗೊಬಿಡ್ತಾನೆ. ವಿವೋ V60 ಇದೆಯಲ್ಲ ಪ್ರೋ, ಕೊಡ್ಬಿಡೋದು.
ವಿವೋ ಆಯ್ತು, ಸ್ಯಾಮ್ಸಂಗ್ ಆಯ್ತು, ಐಫೋನ್ ಆಯ್ತು, ಓಪೋ ಇದೆ, ಒಂದು ಓಪೋ ಕೊಟ್ಬಿಡಿ.
ಅಣ್ಣ, ಇಷ್ಟೊಂದು ಮೊಬೈಲ್ ತಗೊಂಡೋಗ್ತಿದ್ರಲ್ಲ, ಏನಕ್ಕೆ? ಗಿಫ್ಟ್ ಕೊಡಕ?
ಅಣ್ಣ, ಎಲ್ಲಿಗೆ?
ಏಯ್, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಲ್ಲಿಗೆ ಅಂತ ಕೇಳ್ತೀಯಲ್ಲೋ? ನಮ್ಮಮ್ಮ ಹೇಳೋರೆ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಎಲ್ಲಿಗೆ ಅಂತ ಕೇಳ್ಬಾರ್ದು. ನಿನ್ ಆಟೋನು ಬೇಡ, ಏನು ಬೇಡ, ಹೋಗು.
ಅಣ್ಣ, ನನ್ನ ಫೋನ್ ಏನಾಗಿದೆ ಒಂದ್ ಸ್ವಲ್ಪ ನೋಡಿ ಅಣ್ಣ.
ಅಣ್ಣ, ಖರ್ಚು ಎಷ್ಟು ಬರುತ್ತೆ ಅಣ್ಣ?
ಸಣ್ಣ ಪುಟ್ಟ ಆದ್ರೆ 200-300 ಆಗುತ್ತೆ, ಇಲ್ಲಾಂದ್ರೆ ಬೋರ್ಡ್ ಆದ್ರೆ 3000 ಆಗುತ್ತೆ ಕಣ್ರಿ.
ಆಯ್ತು ಅಣ್ಣ, ಸ್ವಲ್ಪ ಬೇಗ ರೆಡಿ ಮಾಡ್ಕೊಡಿ.
ಬೇಗನಾ? ಬೇಗ ಆಗಲ್ಲ, ನಾಳೆ ಬರ್ಬೇಕು. ಇವತ್ ಸಿಕ್ಕಾಪಟ್ಟೆ ಕೆಲ್ಸಗಳಿದಾವೆ ನನ್ಗೆ.
ಅಣ್ಣ, ಈಗ ರೆಡಿ ಮಾಡ್ಕೊಟ್ರೆ ಕೊಡಿ, ಇಲ್ಲಾಂದ್ರೆ ವಾಪಸ್ ಕೊಡಿ ಅಣ್ಣ ನನ್ನ ಫೋನು.
ಓ, ಯಾಕ್ರಿ ಅರ್ಜೆಂಟ್ ಮಾಡ್ತೀರಾ? ಬೇರೆ ಕೆಲ್ಸಗಳಿದಾವ್ ಕಣ್ರಿ, ಕೊಡ್ತೀನಿ ಹೋಗ್ರಿ.
ನೀನು 300 ರೂಪಾಯಿ ಕೆಲಸ ಮಾಡ್ಬಿಟ್ಟು ಬೋರ್ಡ್ ಏನಾರ ಚೇಂಜ್ ಮಾಡ್ಬಿಟ್ಟು 3000 ಅಂತ ಹೇಳ್ಬಿಟ್ರೆ ಅದ್ ನನಗ್ ಗೊತ್ತಿಲ್ಲ, ನನ್ ಕಣ್ ಮುಂದೆನೆ ರೆಡಿ ಮಾಡ್ಬೇಕು.
ಆ ತರ ಎಲ್ಲ ಕೆಲ್ಸ ಮಾಡಲ್ಲ. ಬೇಡ ಅಂದ್ರೆ ತಗೊಂಡೋಗು ನಿನ್ ಮೊಬೈಲ್. ಅಷ್ಟ್ ಗ್ಯಾರಂಟಿ ಇಲ್ಮೇಲೆ ಯಾಕೆ ಬರ್ತೀಯ ಮೊಬೈಲ್ ಅಂಗಡಿಗೆ? ಹೋಗು.
ಹೋಗಲು, ನಿನ್ನ ಅಂಗಡಿ ಇಲ್ಲ ಅಂದ್ರೆ ನಿನ್ನಂಗೆ 100 ಅಂಗಡಿಗಳಿದ್ದಾರೆ. ನೋಡಕ್ಕೆ ಮೊದ್ಲೇ ಕಳ್ಳ ನನ್ ಮಗ ಹಿಂಗಿದ್ಯಾ, ಹೋಗಲು.